ಮಂಗಳೂರಿಗರೇ, ಡೆಡ್ಲಿ ಗ್ಯಾಂಗ್ ಬಂದಿದೆ ಹುಷಾರ್. ಕಿಟಕಿ ಮುರಿದು ಕಳ್ಳತನ ಮಾಡುತ್ತೆ ಚಡ್ಡಿ ಗ್ಯಾಂಗ್. ಕಾರಿನಲ್ಲಿ ಎಸ್ಕೇಪ್, ಬಿಗ್ ಮಿಸ್ಟೇಕ್ ಮಾಡಿದ ಕಿರಾತಕರು. Mangaluru ನಗರದಲ್ಲಿ ಕಳೆದೆರಡು ದಿನಗಳಿಂದ ಚಡ್ಡಿ ಗ್ಯಾಂಗ್ನದ್ದೇ ಸದ್ದು. ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ದ ಚಡ್ಡಿ ಬನಿಯನ್ ಗ್ಯಾಂಗ್ ಈಗ ಮಂಗಳೂರಿಗರನ್ನ ಬೆಚ್ಚಿ ಬೀಳಿಸಿದೆ. ಕೋಡಿಕಲ್ನ ಮನೆಯೊಂದಕ್ಕೆ ನುಗ್ಗಿದ ಐವರ ಗ್ಯಾಂಗ್ ವಿಫಲ ಯತ್ನ ನಡೆಸಿ ಎಸ್ಕೇಪ್ ಆಗಿದ್ದರು. ಅಷ್ಟಕ್ಕೆ ಸುಮ್ಮನಾಗದ ದರೋಡೆಕೋರರು ಮಂಗಳವಾರ ತಡರಾತ್ರಿ Urwa Store ಬಳಿಯ ದಡ್ಡಲ್ಕಾಡ್ ಕೋಟೆಕಣಿ ಎಂಬಲ್ಲಿನ ಮನೆಯೊಂದಕ್ಕೆ ನುಗ್ಗಿ ವೃದ್ಧ ದಂಪತಿಗೆ ಹಲ್ಲೆಗೈದು ಹದಿನಾಲ್ಕು ಲಕ್ಷ ಮೌಲ್ಯದ ಚಿನ್ನಾಭರಣ ದರೋಡೆ ನಡೆಸಿದ್ದಾರೆ. ವಿಕ್ಟರ್ ಮೆಂಡೋನ್ಸಾ ಮತ್ತು ಪೆಟ್ರಿಷಿಯಾ ಎಂಬ ಇಬ್ಬರು ವೃದ್ಧ ದಂಪತಿಯಿದ್ದ ಮನೆಗೆ ಹೊಕ್ಕಿದ್ದ ಕಳ್ಳರು ಅವರಿಗೆ ಮನಸೋ ಇಚ್ಛೆ ಹಲ್ಲೆಗೈದು ದರೋಡೆ ಮಾಡಿದ್ದಾರೆ. ರಾತ್ರಿ ಒಂದು ನಲವತ್ತರ ಸುಮಾರಿಗೆ ಚಡ್ಡಿ ಬನಿಯನ್ ಮತ್ತು ಮುಖಕ್ಕೆ ಮಂಕಿ ಕ್ಯಾಪ್ ಹಾಕಿದ್ದ ನಾಲ್ವರಿದ್ದ ತಂಡದ ಸದಸ್ಯರು ಕಿಟಕಿ ಸರಳು ಮುರಿದು ಒಳನುಗ್ಗಿದ್ದರು. ಮನೆ ಮಂದಿ ಬೆಡ್ನಲ್ಲಿ ಮಲಗಿದ್ದಾಗ ನೇರವಾಗಿ ಹಲ್ಲೆ ನಡೆಸಿ ಚಿನ್ನ ನಗದು ನೀಡುವಂತೆ ಒತ್ತಾಯ ಮಾಡಿದ್ದಾರೆ. ದರೋಡೆಕೋರರು ಚಡ್ಡಿ, ಬನಿಯನ್ ಮತ್ತು ಮುಖಕ್ಕೆ ಮಂಕಿ ಕ್ಯಾಪ್ ಹಾಕಿದ್ದರು. ಕನ್ನಡ ಮತ್ತು ಹಿಂದಿ ಮಾತನಾಡುತ್ತಿದ್ದರು. ನಾವೇನು ನಿಮಗೆ ತೊಂದರೆ ಮಾಡುವುದಿಲ್ಲ, ಕಪಾಟು ಕೀ ಕೊಡಿ ಎಂದು ಮನೆಯವರಿಗೆ ಬೆದರಿಕೆ ಹಾಕಿದ್ದಾರೆ. ಕೀ ಕೊಟ್ಟ ಬಳಿಕ ಸುಮಾರು ಹದಿನಾಲ್ಕು ಲಕ್ಷ ಮೌಲ್ಯದ ಚಿನ್ನಾಭರಣ ಲೂಟಿ ಮಾಡಿದ್ದಾರೆ. ವಿಕ್ಟರ್ ಅವರಿಗೆ ರಾಡ್ನಲ್ಲಿ ಹಲ್ಲೆ ನಡೆಸಿದ್ದು ತೀವ್ರ ಗಾಯಗೊಂಡ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕಳ್ಳರು ಒಂದು ನಲವತ್ತರ ಹೊತ್ತಿಗೆ ಒಳಹೊಕ್ಕವರು ನಾಲ್ಕು ನಲವತ್ತೈದರವರೆಗೂ ಮನೆಯಲ್ಲಿದ್ದರು. ಬಳಿಕ ಮನೆಯಲ್ಲಿದ್ದ ಕಾರಿನಲ್ಲಿಯೇ ಎಸ್ಕೇಪ್ ಆಗಿದ್ದಾರೆ. ಮನೆಯಲ್ಲಿ ವೃದ್ಧ ದಂಪತಿ ಮಾತ್ರ ಇದ್ದು ಇವರ ಮಕ್ಕಳು ವಿದೇಶದಲ್ಲಿದ್ದಾರೆ. ಹಗಲಲ್ಲಿ ಸ್ಕೆಚ್ ಹಾಕೊಂಡು ರಾತ್ರಿ ಹೊತ್ತಲ್ಲಿ ಎಂಟ್ರಿ ಕೊಡೋದು ಇವರ ಟ್ರಿಕ್ಸ್ ಆಗಿದೆ.
ಶ್ರೀಮತಿ ಅವರಿಬ್ಬರೇ ಮನೆಯಲ್ಲಿರುವುದು. ಅವರು ಮೆಂಡೋನ್ಸ ಮತ್ತು ಅವರ ಶ್ರೀಮತಿ ಇಬ್ಬರೇ ಮನೆಯಲ್ಲಿರುವುದು. ರಾತ್ರಿ ಹೊತ್ತಿಗೆ ಕಳ್ಳರು ನುಗ್ಗಿ ಅವರ ಮೇಲೆ ದೈಹಿಕವಾಗಿ ಸ್ವಲ್ಪ ಹಲ್ಲೆ ಮಾಡಿದ್ದಾರೆ. ಅವರಿಗೆ ಸ್ವಲ್ಪ ಪೆಟ್ಟಾಗಿ ಈಗ ಆಸ್ಪತ್ರೆಯಲ್ಲಿ ಅಡ್ಮಿಷನ್ ಆಗುವಂಥ ಸಂದರ್ಭ ಇದೆ. ಆ, ರಾತ್ರಿ ಹೊತ್ತಲ್ಲಿ ಇದು Mangaluru ನಗರದಲ್ಲಿ ಎರಡನೇ ಪ್ರಕರಣ ನಿನ್ನೆ ಕೋಡಿಕಲ್ ಪರಿಸರದಲ್ಲಿ ಆಗಿದೆ. ಅದರಿಂದಾಗಿ ಒಂದು ಗ್ಯಾಂಗೇ ಬಂದಿದೆ ಅಂತ ಹೇಳ್ತಾರೆ.
Urwa Store ಕೋಟೆಕಣಿ ರೋಡಲ್ಲಿ ನನ್ನ ತಂಗಿಯ ಮನೆ. ಇಲ್ಲಿ ನಿನ್ನೆ ರಾ ಇವತ್ತು ಬೆಳಿಗ್ಗೆ ಬೆಳಗ್ಗೆ ಒನ್ ಫಾರ್ಟಿ ನೈನಿಗೆ ಕಿಟಕಿಯ ಸರಳನ್ನು ಕಟ್ ಮಾಡಿ ಅದರಿಂದ ಒಳಗೆ ಬಂದು ಒಳಗೆ ಬಂದು ಬೆಡ್ರೂಮಿಗೆ ಹೋಗಿ ಅವರಿಗೆ ಒಂದು ನನ್ನ ತಂಗಿಯ ಕಾಲಿಗೆ ಮತ್ತು ಮತ್ತು ಚೆಸ್ಟಿಗೆ ಒಂದು ಎರಡು ಪೆಟ್ಟು ಹೊಡೆದಿದ್ದಾರೆ. ನನ್ನ ಭಾವನವರು ವಿಕ್ಟರ್ ಮೆಂಡೋನ್ಸ ಅವರ ಕಾಲಿಗೆ ಹೊಡೆದ ತುಂಬ ಪೆಟ್ಟಾಗಿದೆ, ಫ್ರ್ಯಾಕ್ಚರ್ ಆಗಿದೆ, ಸ್ಕ್ಯಾನಿಂಗಲ್ಲಿದ್ದಾರೆ ಈಗ ಹಾಸ್ಪಿಟಲ್ಲಿ. ಮತ್ತು ಈಗ ಇನ್ನೂ ರಿಪೋರ್ಟ್ ಬರಲಿಲ್ಲ, ನೋಡಬೇಕು. ತುಂಬ ರಕ್ತ ಎಲ್ಲ ಮನೆಯೊಳಗೆಲ್ಲ ಫುಲ್ಲು ರಕ್ತ ಎಲ್ಲ ಇದೆ. ಉರ್ವ ಪೊಲೀಸ್ನವರು ಈಗ ಮನೆಯಲ್ಲಿ ಮನೆಯಲ್ಲಿದ್ದಾರೆ ಎಲ್ಲ. ಉರ್ವ ಎಸ್ I ಎಲ್ಲ ಬಂದಿದ್ದಾರೆ. ನಾನು ಇನ್ನು ಮುಂದಿನ ಸ್ವಲ್ಪ ಆಮೇಲೆ ನೋಡಿ ಹಾಸ್ಪಿಟಲ್ಗೆ ಹೋಗಿ ಮತ್ತೆ ನಿಮಗೆ ತಿಳಿಸ್ತೇನೆ.
ಇನ್ನು ಕಾರನ್ನು ಕಳ್ಳರು ಮುಲ್ಕಿಯಲ್ಲಿ ಬಿಟ್ಟು ಹೋಗಿದ್ದು, ಕಾರಿನಲ್ಲಿ ಮೊಬೈಲ್ ಪತ್ತೆಯಾಗಿದೆ. ಪೊಲೀಸ್ ಮೂಲಗಳ ಪ್ರಕಾರ ಮೊಬೈಲ್ ಕಳ್ಳರ ಗ್ಯಾಂಗ್ನದ್ದು ಎಂದು ಅಂದಾಜಿಸಲಾಗಿದೆ. ಅಷ್ಟಲ್ಲದೆ ನಗರದ ವಾಸ್ತವ್ಯವಿಲ್ಲದ ಮನೆಗಳಲ್ಲಿಯೂ ಕಳ್ಳತನ ನಡೆಸಿರುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಮೊಬೈಲ್ ಪೊಲೀಸರ ವಶದಲ್ಲಿದ್ದು, ಇದು ಎಷ್ಟರ ಮಟ್ಟಿಗೆ ತನಿಖೆಗೆ ನೆರವಾಗುತ್ತೆ ಎನ್ನುವುದು ಕಾದು ನೋಡಬೇಕಷ್ಟೇ.